ಯಾಕೆನ್ನ ಶಿರವೇ ನಿನ್ನ ಬೇಗುಲದ ಹೊನ್ನ ಕಳಸ ಕಾಣ ಕೂಡಲ ಸಂಗಮ ದೇವ. ಅಣ್ಣ, ಬೆಟ್ಟದಷ್ಟು ಬಡತನ ಬಿದ್ರು ದೇಹದಲ್ಲಿ ದೇಗುಲವನ್ನು ನಿರ್ಮಿಸಿ ಆ ದೇಗುಲದಲ್ಲಿ ದೇವರ ಮೂರ್ತಿಯನ್ನಿಟ್ಟು ಪೂಜಿಸುವ ಶ್ರೇಷ್ಠ ಭಕ್ತಾನಿ ಎಂದು ಆ ದೇವರಿಗೆ ಗೊತ್ತು. ಆದ್ರೆ ನಿನ್ನಂತ ಆತ್ಮಚೈರ್ಯ ಉಳ್ಳವನ ಮನದಲ್ಲಿ ಇದು ಅಂಜಿಕೆಯ ಮಾತು ಬರ್ತಾ ಇದೆಯಲ್ಲಣ್ಣ, ಹೇಳಲ್ಲ ಅದೇನಾಗಿದೆ ಅಂತ.
ಏನಿಲ್ಲಪ್ಪ ಶಂಕರ, ನಮ್ಮ ತಮ್ಮ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನಂತೆ, ಅದನ್ನೇ ವಿಚಾರ ಮಾಡ್ಕೋತಾ ನಿಂತ ನೋಡಪ್ಪ.
ಹೌದಣ್ಣ,
ಹೌದೇನಾ?
ಹೌದಣ್ಣ. ಆ ತ್ರೇತಾಯುಗದಲ್ಲಿ ಆ ಶ್ರೀರಾಮ ತನ್ನ ತಮ್ಮನಾದ ಲಕ್ಷ್ಮಣನಿಗೆ ಏನು ಆಶೀರ್ವಾದ ಮಾಡಿದ್ನು, ಅದೇ ರೀತಿ ಆಶೀರ್ವಾದ ಮಾಡೋಣ ಈ ನಿನ್ನ ತಮ್ಮನಿಗೆ.
ಎದ್ದೇಳು ಶಂಕರ, ನಿನ್ನಂತ ತಮ್ಮನನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು ಕಣು. ಬಡತನದಲ್ಲಿ ಹುಟ್ಟಿದ್ರು ಕೂಡ ಇವತ್ತು ನನ್ನ ತಮ್ಮ ಬಿಕಾಂ ಪದವೀಧರ. ಶಂಕರ, ನೀನು ಬಿಕಾಂ ಪದವೀಧರ ಅಷ್ಟೇ ಅಲ್ಲ ಕಣು, ಈ ನಮ್ಮ ನಾಡಿಗೆ, ಈ ನಮ್ಮ ಗ್ರಾಮಕ್ಕೆ ಕೀರ್ತಿ ತರಬೇಕೆನ್ನುವುದೇ ನನ್ನ ಆಸೆ ಕಣು. ಆ ದುರ್ಗಾ ಮಾತೆ ನಿನಗೆ ಚೆನ್ನಾಗಿಟ್ಟರಲಿ.
ಮಾವ, ಅಂದ ಹಾಗೆ ನೀನು ಚಕ್ಕಡಿ ರೇಷಿಗೆಂದು ಹೋಗಿದ್ದೆಲ್ಲ, ಆ ವಿಷಯ ಏನಾಯ್ತು ಮಾವ?
ಗಂಗಾ, ಹಿಂದೆ ಕುರುಕ್ಷೇತ್ರದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಸಾರಥಿಯಾಗಿ ಪಾಂಡವರಿಗೆ ಗೆಲುವು ತಂದುಕೊಟ್ಟ. ಕಾರಣ, ಪಾಂಡವರು ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮ ಉಳಿಯುತ್ತೆ ಅನ್ನೋ ಭರವಸೆ ಆ ಶ್ರೀಕೃಷ್ಣ ಪರಮಾತ್ಮನಿಗೆ. ಅಂದ್ರೆ ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕಿದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಉಳಿಸಿಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಆ ಊರ ಗ್ರಾಮ ದೇವರಾದ ದುರ್ಗಾ ಮಾತೆಗೆ. ಆ ದುರ್ಗಾ ಮಾತೆಯ ಆಶೀರ್ವಾದ ನನ್ನ ಮೇಲಿರುವರೆಗೂ ಇದೊಂದು ಸ್ಪರ್ಧೆಯಲ್ಲ ಗಂಗಾ, ಇಂತಹ ನೂರು ಸ್ಪರ್ಧೆ ಬಂದರು ಸೋಲೆಂಬುದೇ ಬರ್ದಿಲ್ಲ ಈ ನಿನ್ನ ಅರ್ಜುನನ ಹಣೆಯಲ್ಲಿ. ಅಣ್ಣ, ಸೋಲಿನ ಚಕ್ರವ್ಯೂಹನ್ನ ಭೇದಿಸಿ ವಿಜಯ ಮಾಲೆ ಧರಿಸಿ ಬಂದ ಈ ನಿನ್ನ ತಮ್ಮನಿಗೆ ಆಶೀರ್ವಾದ ಮಾಡುವ
ಎದ್ದೇಳಪ್ಪ ಅರ್ಜುನ, ಬಡವರನ್ನು ಕಿತ್ತು ತಿನ್ನುತ್ತಿರುವ ಈ ಸಮಾಜದಲ್ಲಿ ಬಂಡರನ್ನು ಕೊಂದು ಹಾಕುವ ಗಂಡು ಹುಲಿಯಾಗು ಮತ್ತು ನಮ್ಮ ನಾಡಿನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನು ಮಾಡುತ್ತಿರುವ ಈ ಷಂಡ ನನ್ನ ಮಕ್ಕಳಿಗೆ ಮಿಂಡ ಹುಲಿಯಾಗು. ಹದಗೆಟ್ಟು ಹೋಗುತ್ತಿರುವ ಈ ಹಾಳಾದ ಸಮಾಜಕ್ಕೆ ಮೂರು ಲೋಕದ ಗಂಡನಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಸಿಂಧೂರ ಲಕ್ಷ್ಮಣಂತೆ ಬಾಳಪ್ಪ.
ಆಯ್ತಣ್ಣ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ, ಭಗತ್ ಸಿಂಗ್, ಛತ್ರಪತಿ ಶಿವಾಜಿ ಹುಟ್ಟಿದ ಕನ್ನಡ ನಾಡಿನಲ್ಲಿ ಅಪ್ರತಿಮ ಕನ್ನಡಿಗರ ಪೊನ್ಮಕ್ಕಳು ಹುಟ್ಟಿದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹುಟ್ಟಿದ ಕನ್ನಡ ಮಣ್ಣಿನಲ್ಲಿ ಕನ್ನಡ ತಾಯಿಯ ಮಗನಾಗೆ ಮಿಡಿತಾನೆ, ಕನ್ನಡ ತಾಯಿಯ ಮಗನಾಗೆ ದುಡಿತಾನೆ. ಅಷ್ಟೇ ಅಲ್ಲಣ್ಣ, ಧರ್ಮವನ್ನು ಬಿಟ್ಟು ಕರ್ಮದಿಂದ ಬದುಕುವ ಬಂಡರಿಗೆ ಯಮ ಧರ್ಮನಾಗೆ, ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣು ಹರಿಸುವ ದುಷ್ಟ ದುಸ್ಸಾಸನದ ಬಾಲಿಗೆ ಶ್ರೀಕೃಷ್ಣ ಪರಮಾತ್ಮನಾಗೆ.
ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ತಲೆ ಎತ್ತಿ ಬಾಳಲು ಜಗ ಮೆಚ್ಚಿದ ಮಗನಾಗಿ.
ಹೌದಪ್ಪ ಹೌದಪ್ಪ ಅರ್ಜುನ, ಕಾರ್ಮೋಡ ಕತ್ತಲದಿಂದ ತುಂಬಿರುವ ಈ ನಮ್ಮ ಮನೆಯಲ್ಲಿ ವಸಂತ ಕಾಲದಲ್ಲಿ ಕೋಗಿಲೆಯು ನವಗಾನ ಹಾಡುತ್ತಿರುವಾಗ ನಮ್ಮ ಕಷ್ಟ ಸುಖಗಳೆಂಬ ರಾತ್ರಿಗಳು ಕಳೆದು ಸುಖ ಸಂತೋಷ ಎಂಬ ಬೆಳಕು ನಮ್ಮ ಮನೆಯಲ್ಲಿ ಹರಿತಾ ಇದೆ ನೋಡಪ್ಪ.
ಅಣ್ಣ ಗಂಗಾ, ಇದೇ ಸಂತೋಷದ ಕ್ಷಣಗಳಲ್ಲಿ ಹಾಡಿ ಕುಣಿಯೋಣ.
ಆಯ್ತು ಮಾವ.
ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ.
ಗಂಗಾ, ಬೇಗನೆ ಅಡಿಗೆ ಮಾಡು, ನಾನು ಹೊಲಕ್ಕೆ ಹೋಗ್ಬೇಕು.
ಸರಿ ಮಾವ, ಹಾಗಿದ್ರಿ ಈಗ್ಲೇ ಹೋಗಿ ಬೇಗ ಅಡಿಗೆ ರೆಡಿ ಮಾಡ್ತೀನಿ.
ಅಣ್ಣ, ನಾನು ಹೊಲಕ್ಕೆ ಹೋಗಿ ಬರ್ತೀನಿ.
ಬೇಡಪ್ಪ ಅರ್ಜುನ, ನಾನೇ ಬೆಳಿಗ್ಗೆ ಹೋಗಿ ಬಂದೇನಿ, ನೀನೇನು ಹೋಗೋದು ಬೇಡಪ್ಪ.
ಯಾಕಣ್ಣ? ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ನುಡಿಯಂತೆ ರೈತರಾದ ನಾವು ಮೂರು ಮೂರು ಹೊತ್ತು ಭೂಮಿ ತಾಯಿಯ ಮಡಿಲಲ್ಲಿ ದುಡಿಯಬೇಕಾದದ್ದು ನಮ್ಮ ಕರ್ತವ್ಯ. ಅದಕ್ಕೆ ನಮ್ಮಂತ ರೈತರನ್ನ ಕಂಡು ಭೂಮಿ ತಾಯಿ ಹೇಳಿದಳು, ಹೇ ರೈತ, ನೀನು ಹಿಡಿಕಾಳು ಬಿತ್ತು, ನಾನು ಪಡಿಕಾಳು ಕೊಡ್ತೀನಂತ.
ಹಾಗಲ್ಲಪ್ಪ ಅರ್ಜುನ, ಛೇ, ಅಂತ ವಿಷಯ ಏನಿಲ್ಲ ಬಿಡಪ್ಪ.
ಅಣ್ಣ, ಅಣ್ಣ, ನಾನು ಯಾವತ್ತೂ ನನ್ನ ಮುಖವನ್ನ ಕನ್ನಡಿಯಲ್ಲಿ ನೋಡ್ಕೊಳ್ಳಿಲ್ಲ. ಬದಲಾಗಿ ನಿನ್ನ ಮುಖದ ಸಂತೋಷವನ್ನ ಕಂಡು ನನ್ನ ಮುಖದ ಸಂತೋಷವನ್ನ ಕಂಡುಕೊಂಡವನು. ಆದ್ರೆ ಇವತ್ತೇನಲ್ಲ, ನಿನ್ನಂತ ಆತ್ಮಸ್ಥೈರ್ಯ ಉಳ್ಳವನ ಮನದಲ್ಲಿ ಯಾಕೋ ನೋವಿನ ಭಾವನೆ ತುಂಬಿಕೊಂಡಿದೆಯಲ್ಲ, ಏನಾಗಿದೆ ಹೇಳೋಣ? ಶಂಕರ, ನೀನಾದ್ರೂ ಹೇಳು.
ಅಣ್ಣ, ಅದು ಅದು ಅಣ್ಣ ನೀನೇ ಹೇಳ್ಬಿಡೋಣ.
ಏನಿಲ್ಲಪ್ಪ ಅರ್ಜುನ, ಆ ಸೊಕ್ಕಿನ ಸಾಹುಕಾರ ತಮ್ಮ ಮುನ್ನೂರು ಎಕರೆ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುತ್ತಿದ್ದಾರೆ. ಅದಕ್ಕೆ ದಾರಿನೇ ಇಲ್ಲ. ಅದರ ಸಲುವಾಗಿ ನನಗೆ ಅವನಿಗೆ ಜಗಳವಾಯಿತು. ನಿನಗೆ ಎಷ್ಟು ಹಣ ಬೇಕಾದರೂ ಕೇಳು ಅಂದ. ಆದರೆ ನಾನು ಅದಕ್ಕೆ ಒಪ್ಪಲಿಲ್ಲ. ಒಪ್ಪದ ಕಾರಣ ಆ ಹೊಲಕ್ಕೆ ಬೇಲಿ ಹಾಕಲಿಕ್ಕೆ ಮುಂದಾಗಿದ್ದರು. ನಾನು ಅದನ್ನೇ ತಡೆದು ಈಗ ಬಂದ ನೋಡಪ್ಪ.
ಏನು ಬಡವರ ಭೂತಾಯಿಯ ಒಡನೆ ಕೇಳಿದರ ಬಂಡ ಬಡ್ಡೆ ಮನ ಸಂಸಾರ.
ಅವನಿಗೆ ಹೇಳಬೇಕಾಗಿತ್ತು, ನಮ್ಮ ಹಣಕ್ಕೋಸ್ಕರ ಪವಿತ್ರವಾದ ಭೂಮಿ ತಾಯಿ ಮಾಡ್ಕೊಳಕ ನಾವೇನು ಹೇಸಿ ಕುಲದವರಲ್ಲ ಅಂತ. ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮ ಕೃಷಿಯನ್ನೇ ಅವಲಂಬಿಸಿದ್ದ, ರಂಟೆಯನ್ನು ತನ್ನ ಆಯುಧವನ್ನಾಗಿ ಮಾಡಿಕೊಂಡಿದ್ದ ಅಂತ ಇತಿಹಾಸ. ಅಂತ ಇತಿಹಾಸದಲ್ಲಿ ಹುಟ್ಟಿದ ನಾವು ಹಣಕ್ಕೋಸ್ಕರ ಹೊಲ ಮಾಡ್ಬೇಕಾ? ಅದೆಂದಿಗೂ ಸಾಧ್ಯವಿಲ್ಲ.
ಹೌದಪ್ಪ ಅರ್ಜುನ, ನಿನ್ನ ಮಾತು ನಿಜ. ಸರ್ಕಾರದ ಸೌಲಭ್ಯವನ್ನು ಸರ್ಕಾರದ ಸೌಲಭ್ಯವನ್ನು ಪಡೆದುಕೊಳ್ಳೋಸ್ಕರ ಕೃಷಿ ಮಾಡೋರಪ್ಪ ಈ ಜನರು. ನೋಡಪ್ಪ, ಆ ಸಾಹುಕಾರರು ಕೃಷಿ ಮಾಡು.
ಅಷ್ಟೇ ಯಾಕನ್ನ, ಅಡವ್ಯಾಗ ಏನು ಹೊಲ ಇರ್ಲಿಕ್ಕಂದ್ರು ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕೊಂಡು ಶೋಕಿ ಮಾಡೋ ರೈತರು ತುಂಬಿರುವ ಈ ಸಮಾಜದಲ್ಲಿ ನಮ್ಮಂತ ನಿಜವಾದ ರೈತರಿಗೆ ಬೆಲೆ ಇರ್ಲಾರ್ದಂಗಾಗೈತಿ ಈ ಒಡೆದು ಆಳುವ ಸರ್ಕಾರದ ನೀತಿಯಲ್ಲಿ.
ಅಣ್ಣ, ರೈತ ತಾಳ್ಮೆನಿದ್ರೆ ಬೆಳೆಗೆ ಬಂದ ಬೆಳೆಗಳನ್ನು ಹೇಗೆ ಲಾಲನೆ ಪಾಲನೆ ಮಾಡಿ ಪೋಷಿಸಿ ಬೆಳೆಸ್ತಾನೋ ಹಾಗೆ ಬೆಳೆಸ್ತಾನೆ. ಒಂದು ವೇಳೆ ರೈತನಿಗೆ ಯಾರಾದ್ರೂ ವಿರುದ್ಧವಾಗಿ ಬಿದ್ದು ಬೆಳೆಗೆ ಬಂದ ಬೆಳೆಗಳನ್ನು ಹೇಗೆ ಕುಡಿದಲ್ ಕೊಯ್ತ ಹಚ್ಚಿ ಕಸ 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 ಕತ್ತರಿಸ್ತಾನೋ ಹಂಗ ಕತ್ತರಿಸಾಕ್ತಾನ ಈ ರೈತ. ಅಣ್ಣ, ನಿನ್ನ ಮಾತಿಗವ ಬಗ್ಗಿಲ್ಲಲ್ಲ, ಈಗ ನಾನು ಹೋಗಿ ಬಗ್ಗಿಸಿ ಬರ್ತೀನಿ ಅವನ.
ಬೇಡಪ್ಪ ಅರ್ಜುನ, ನಾಳೆ ನಾಲ್ಕು ಮಂದಿನ ಹಿರಿಯರ್ ಕರ್ಕೊಂಡು ಹೋಗಿ ನಾನ ತಿಳಿಸಿ ಇವತ್ತನ, ನೀನೇನು ಹೋಗೋದು ಬೇಡಪ್ಪ ಅರ್ಜುನ.
ಅಣ್ಣ, ಬಾಯಿ ಮಾತಿಂದ ಹೇಳಿದ ತಿಳ್ಕೊಳ್ಳೋದವನಲ್ಲ ಅಣ್ಣ ಅವನು. ಕತ್ತೆಗೆ ಲತ್ತೆ ಪಟ್ಟಂದ ಹಾಗೆ ಮನ ತುಂಬಿದ ಮದ್ದಾನೆಯಂತೆ ಮೆರೆಯುತ್ತಿರುವ ಆಳುಗಳಿಗೆ ವಾದ್ಯ ಪೂಜೆ ಕಲಿಸಿದಾಗಲೇ ಆ ಬುದ್ಧಿ ನನ್ನ ಮಗನಿಗೆ ಬುದ್ಧಿ ಬರೋದು. ಅಣ್ಣ, ನಾನ್ ತಿಳಿಸಿ ಹೇಳಿ ಬರ್ತೀನಿ.
ನಿಲ್ಲು, ನಾನು ಅನ್ನ ಮೊದಲು ಹೋಗಿ ತಿಳಿಸಿ ಹೇಳಿ ಬರ್ತೀವಿ. ತಿಳ್ಕೊಂಡ್ರ ತಿಳ್ಕೊಂಡಿರ್ತಾನ, ತಿಳ್ಕೊಳಿಕಂದ್ರ ಐತಲ್ಲ ದಂಡಂ ದಶಗುಣಂ ಭವೇ, ನೀನ ದಾರಿಗೆ ತರುವಂತೆ.
ಹೌದಪ್ಪ ಅರ್ಜುನ, ಆ ಶಂಕರ್ ಹೇಳುತ್ತರದಲ್ಲಿ ಧರ್ಮವಿದೆ. ಶಂಕರ್ ನಡೆ, ನಾವೇ ಹೋಗಿ ತಿಳಿಸಿ ಬರೋಣ.
ನಡಿಯ.
ಅಯ್ಯೋ, ಊಟ ಮಾಡ್ದೆ ಹಂಗೆ ಹೋದ್ರು.
ಅಲ್ಲ, ನೀ ಅಡಿಗೆ ಮಾಡಕ್ ಒಳಗರ ಹೋಗಿ ಏನ ಇಲ್ಲೇ ನಿಂತಿ?
ಯಾ ಅರ್ಧಂಬರ್ಧ ಆಗ್ಲೇ ಮಾಡಿನ್ ಮಾಮ, ಇನ್ನೊಂದ್ ಸ್ವಲ್ಪ ಉಳ್ದೈತ್ ಮಾಡೋದು.
ಅರ್ಧಂಬರ್ಧ ಮಾಡಿ
ಮತ್ ನೀವು ಬಂದ್ರೆ ಪೂರ್ತಿ ಅಡಿಗೆ ಮಾಡಿ ಹಾಕ್ತೀನಿ.
ಊಟ ಮಾಡೋದು ಏನೋ ದಿನ ಇದ್ದೇ ಇರುತ್ತೆ. ಇವತ್ತು ಬಂದಿದೀಯ ಅಂದ್ಮೇಲೆ ಏನಾದ್ರೂ ವಿಶೇಷ ಇರ್ಲೇಬೇಕಲ್ವಾ?
ಹಂಗಾದ್ರೆ ಇದೇನಂತ ನೀನು ಹೇಳಿ ಮಾವ.
ನೀನಾದ್ರೂ ಹೇಳು.
ಅಣ್ಣ, ಅದು ಅದು ಅಣ್ಣ ನೀನೇ ಹೇಳ್ಬಿಡಣ.
ಏನಿಲ್ಲಪ್ಪ ಅರ್ಜುನ, ಆ ಸೊಕ್ಕಿನ ಸಾಹುಕಾರ ತಮ್ಮ ಮುನ್ನೂರು ಎಕರೆ ಹೊಲದಲ್ಲಿ ಫ್ಯಾಕ್ಟರಿ ಕಟ್ಟುತ್ತಿದ್ದಾರೆ. ಅದಕ್ಕೆ ದಾರಿನೇ ಇಲ್ಲ. ಅದರ ಸಲುವಾಗಿ ನನಗೆ ಅವನಿಗೆ ಜಗಳವಾಯಿತು. ನಿನಗೆ ಎಷ್ಟು ಹಣ ಬೇಕಾದರೂ ಕೇಳು ಅಂದ. ಆದರೆ ನಾನು ಅದಕ್ಕೆ ಒಪ್ಪಲಿಲ್ಲ. ಒಪ್ಪದ ಕಾರಣ ಆ ಹೊಲಕ್ಕೆ ಬೇಲಿ ಹಾಕಲಿಕ್ಕೆ ಮುಂದಾಗಿದ್ದರು. ನಾನು ಅದನ್ನೇ ತಡೆದು ಈಗ ಬಂದ ನೋಡಪ್ಪ.
ಏನು ಬಡವರ ಭೂತಾಯಿಯ ಒಡನೆ ಕೇಳಿದನ ಬಂಡ ಬಡ್ಡೆ ಮಗ ಸಂಸಾರ. ಅಣ್ಣ, ಅವನಿಗೆ ಹೇಳಬೇಕಾಗಿತ್ತು, ಹೆಣ್ಣ ಹೆಣಕ್ಕೋಸ್ಕರ ಪವಿತ್ರವಾದ ಭೂಮಿ ತಾಯಿ ಮಾರ್ಕೊಳಕ ನಾವೇನು ಹೇಸಿ ಕುಲದವರಲ್ಲ ಅಂತ. ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮ ಕೃಷಿಯನ್ನೇ ಅವಲಂಬಿಸಿದ, ರಂಟೆಯನ್ನು ತನ್ನ ಆಯುಧವನ್ನಾಗಿ ಮಾಡಿಕೊಂಡಿದ್ದ ಅಂತ ಹೇಳುತ್ತೆ ಇತಿಹಾಸ. ಅಂತ ಇತಿಹಾಸದಲ್ಲಿ ಹುಟ್ಟಿದ ನಾವು ಹಣಕ್ಕೋಸ್ಕರ ಹೊಲ ಮಾರ್ಬೇಕ? ಅದೆಂದಿಗೂ ಸಾಧ್ಯವಿಲ್ಲ.
ಹೌದಪ್ಪ ಅರ್ಜುನ, ನಿನ್ನ ಮಾತು ನಿಜ. ಸರ್ಕಾರದ ಸೌಲಭ್ಯವನ್ನು ಸರ್ಕಾರದ ಸೌಲಭ್ಯವನ್ನು ಪಡೆದುಕೊಳ್ಳೋಸ್ಕರ ಕೃಷಿ ಮಾಡೋರಪ್ಪ ಈ ಜನರು. ನೋಡಪ್ಪ, ಆ ಸಾಹುಕಾರರು ಕೃಷಿ ಮಾಡು.
ಅಷ್ಟೇ ಯಾಕಣ್ಣ, ಅಡವ್ಯಾಗ ಏನು ಹೊಲ ಇರ್ಲಿಕ್ಕಂದ್ರು ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕೊಂಡು ಶೋಕಿ ಮಾಡೋ ರೈತರು ತುಂಬಿರೋ ಈ ಸಮಾಜದಲ್ಲಿ ನಮ್ಮಂತ ನಿಜವಾದ ರೈತರಿಗೆ ಬೆಲೆ ಇರ್ಲಾರ್ದಂಗಾಗೈತಿ ನೋಡಣ್ಣ ಈ ಒಡೆದು ಆಳುವ ಸರ್ಕಾರದ ನೀತಿಯಲ್ಲಿ.
ಅಣ್ಣ, ರೈತ ತಾಳ್ಮೆಯಿಂದಿದ್ರೆ ಬೆಳೆಗೆ ಬಂದ ಬೆಳೆಗಳನ್ನು ಹೇಗೆ ಲಾಲನೆ ಪಾಲನೆ ಮಾಡಿ ಪೋಷಿಸಿ ಬೆಳೆಸ್ತಾನೋ ಹಾಗೆ ಬೆಳೆಸ್ತಾನೆ. ಒಂದು ವೇಳೆ ರೈತನಿಗೆ ಯಾರಾದ್ರೂ ವಿರುದ್ಧವಾಗಿ ಬಿದ್ರೆ ಬೆಳೆಗೆ ಬಂದ ಬೆಳೆಗಳನ್ನು ಹೇಗೆ ಕುಡುಗೋಲು ಕೊಯ್ತ ಹಚ್ಚಿ ಕಚ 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 ಕತ್ತರಿಸ್ತಾನೋ ಹಂಗ ಕತ್ತರಿಸಾಕ್ತಾನ ಈ ರೈತ. ಅಣ್ಣ, ನಿನ್ನ ಮಾತಿಗೆ ಅವ ಬಗ್ಗಿಲ್ಲಲ್ಲ, ಈಗ ನಾನು ಹೋಗಿ ಬಗ್ಗಿಸಿ ಬರ್ತೀನಿ ಅವನ.
ಬೇಡಪ್ಪ ಅರ್ಜುನ, ನಾಳೆ ನಾಲ್ಕು ಮಂದಿನ ಹಿರಿಯರು ಕರ್ಕೊಂಡು ಹೋಗಿ ನಾನ ತಿಳಿಸಿ ಬರ್ತನ, ನೀನೇನು ಹೋಗೋದು ಬೇಡಪ್ಪ ಅರ್ಜುನ.
ಅಣ್ಣ, ಬಾಯಿ ಮಾತಿಂದ ಹೇಳಿದ್ರೆ ತಿಳ್ಕೊಳ್ಳೋದವನಲ್ಲ ಅಣ್ಣ ಅವನು. ಕತ್ತೆಗೆ ಲತ್ತೆ ಪಟ್ಟಂದ ಹಾಗೆ ಮಗ ತುಂಬಿದ ಮದ್ದಾನೆಯಂತೆ ಮೆರಿತಿರುವ ಆಳುಗಳಿಗೆ ಒದ್ದು ಬುದ್ಧಿ ಕಲಿಸಿದಾಗಲೇ ಆ ಬುಡ್ಡಿ ನನ್ನ ಮಗನಿಗೆ ಬುದ್ಧಿ ಬರೋದು. ಅಣ್ಣ, ನಾನ್ ತಿಳಿಸಿ ಹೇಳಿ ಬರ್ತೀನಿ.
ನಿಲ್ಲಣ್ಣ, ನಿಲ್ಲು ನಿಲ್ಲು. ನಾನು ಅನ್ನ ಮೊದಲು ಹೋಗಿ ತಿಳಿಸಿ ಹೇಳಿ ಬರ್ತೀವಿ. ತಿಳ್ಕೊಂಡ್ರ ತಿಳ್ಕೊಂಡಿರ್ತಾನ, ತಿಳ್ಕೊಳಿಕಂದ್ರ ಐತಲ್ಲ ದಂಡಂ ದಶಗುಣಂ ಭವೇ, ನೀನ ದಾರಿಗೆ ತರುವಂತೆ.
ಹೌದಪ್ಪ ಅರ್ಜುನ, ಆ ಶಂಕರ್ ಹೇಳುತ್ತರದಲ್ಲಿ ಧರ್ಮ ಇದೆ. ಶಂಕರ್ ನಡೆ, ನಾವೇ ಹೋಗಿ ತಿಳಿಸಿ ಬರೋಣ.
ನಡಿಯಣ್ಣ.
ಅಯ್ಯೋ, ಊಟ ಮಾಡ್ದೆ ಹಂಗೆ ಹೋದ್ರು.
ಅಲ್ಲ, ನೀ ಅಡಿಗೆ ಮಾಡಕ್ ಒಳಗರ ಹೋಗಿಯೇನ? ಇಲ್ಲೇ ನಿಂತಿ.
ಯಾ, ಅರ್ಧಂಬರ್ಧ ಆಗ್ಲೇ ಮಾಡಿನ್ ಮಾವ, ಇನ್ನೊಂದ್ ಸ್ವಲ್ಪ ಉಳ್ದೈತ್ ಮಾಡು.
ಅರ್ಧಂಬರ್ಧ ಮಾಡಿ
ಮತ್ ನೀವ್ ಬಂದ್ರೆ ಪೂರ್ತಿ ಅಡಿಗೆ ಮಾಡಿ ಹಾಕ್ತೀರ.
ಊಟ ಮಾಡೋದೇನೋ ದಿನ ಇದ್ದೇ ಇರುತ್ತೆ. ಇವತ್ತು ಬಂದಿದ್ದೀಯಾ ಅಂದ್ಮೇಲೆ ಏನಾದ್ರೂ ವಿಶೇಷ ಇರ್ಲೇಬೇಕಲ್ವಾ?
ಹಾ, ಹಂಗಾದ್ರೆ ಇದೇನಂತ ನೀನು ಹೇಳಿ ಮಾವ.